ಹಾಯ್ ಹಲೋ ನಮಸ್ಕಾರ, ಅಸ್ಸಲಾಮು ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ, ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ನಿಮಗೆ ಗೊತ್ತೇ ಇದೆ, ನಮ್ಮ ಅಪ್ಪಾಜಿಗೆ ಔಷಧಿ ಕೊಡಿಸೋದಕ್ಕೆ, ನಾಟಿ ಔಷಧಿಗೋಸ್ಕರ ನಾವು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವತ್ತಿನ ಡೇ ಡೇ ಸಿಕ್ಸ್ ಇದು. ಫೈವ್ ಡೇಸ್ ಎಲ್ಲ ಕೊಡಿಸ್ಕೊಂಡು ಬಂದಿದ್ದೀವಿ ಫ್ರೆಂಡ್ಸ್. ಇದು ಆರನೇ ದಿನದ ನೋಡಿರಿ, ಏಳು ದಿನದ ಇರುತ್ತದು ಔಷಧಿ ಕೊಡಿಸೋದು. ಅಪ್ಪಾಜಿ ಎದ್ದು ಕೂತ್ಕೊಂಡಿದ್ದಾರೆ, ರೆಡಿ ಆಗಿದ್ದಾರೆ ಫ್ರೆಂಡ್ಸ್. ಅಂದರೆ ಎದ್ದು ಕುಂತಿದ್ದಾರೆ ಅಂದರೆ ನಾವೇ ಎಬ್ಬಿಸಿ ಕುಂದರ್ಸ್ಬೇಕಾಗುತ್ತೆ. ಅವ್ರಿಗೆ ನಡೆಯೋಕ್ಕೆ ಬರಲ್ಲ, ಒಂದು ಕೈ ಒಂದು ಕಾಲು ಕೆಲಸ ವರ್ಕೌಟ್ ಆಗ್ತಿಲ್ಲಲ್ಲ, ಅದರಿಂದಾಗಿ ನೋಡಿರಿ ಇವಾಗಂತೂ ಅಪ್ಪಾಜಿ ರೆಡಿ ಇದ್ದಾರೆ. ಇದು ವ್ಯಾನ್ನಲ್ಲಿ ಹೋಗ್ತೀವಲ್ಲ ನಾವು ಡೈಲಿ, ವ್ಯಾನ್ ಬರ್ತಾಯಿಲ್ಲ ಏನಿಲ್ಲ, ಇನ್ನೂ ಟೈಮ್ ಆಗಿಬಿಟ್ಟೈತೆ ಏಳು ಗಂಟೆ. ಅದಕ್ಕೆ ಇನ್ನಾದ್ರೇನು ಬಂದಿಲ್ಲಲ್ಲ ಅಂತ ಹೇಳ್ಬಿಟ್ಟು ಅಪ್ಪಾಜಿ ವೆಯ್ಟ್ ಮಾಡ್ತಾಯಿದ್ದಾರೆ, ಹೇಳ್ತಾ ಇದ್ದಾರೆ ಜಲ್ದಿ ಟೈಮ್ಗೆ ಸರಿಯಾಗಿ ಬರೋಕ್ಕಾಗಲ್ಲೇನೋ ಹಾಗೆ ಹಿಂಗಂತ ಹೇಳ್ತಾ ಇದ್ದಾರೆ. ಏನೇ ಇರಲಿ ನಮ್ಮ ಅಪ್ಪಾಜಿ ಪ್ರತಿಯೊಂದು ಟೈಮ್ ಫಾಲೋ ಮಾಡೋದು ಅವ್ರದ್ದು ಮೊದಲಿಂದ ಅಭ್ಯಾಸ. ಅದರಿಂದಾಗಿ ಅಪ್ಪಾಜಿಗೆ ಸ್ವಲ್ಪ ಸಿಟ್ಟು ಬಂದ್ಬಿಟ್ಟೈತೆ, ವ್ಯಾನ್ನವ್ರು ಜಲ್ದಿ ಬಂದಿಲ್ಲಲ್ಲ ಅಂತೇಳ್ಬಿಟ್ಟು. ಯಾಕಂದರೆ ವೀಡಿಯೋ ಎಲ್ಲ ನಾನು ಹಾಕ್ತಾ ಇರೋದು ಸ್ವಲ್ಪ ಜಾಸ್ತಿನೇ ಹಿಂದಿ ಮಾತುಗಳಿದ್ದಾವೆ, ಅದಕ್ಕೆ ಮತ್ತು ನಮ್ಮ ಕನ್ನಡದವರು ನೋಡ್ತಾರಲ್ಲ, ಅದಕ್ಕೆ ಅವ್ರಿಗೂ ಕೂಡ ಇದು ನನ್ನ ಚಾನಲ್ ಕೂಡ ಕನ್ನಡ, ಅದರಿಂದಾಗಿ ಕನ್ನಡ ಮಾತಾಡಿ ನಾನೇ ಮಾತಾಡಿ ನಾನೇ ರೆಕಾರ್ಡ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಅದೆಲ್ಲ ಸೌಂಡ್ ಮ್ಯೂಟ್ ಮಾಡಿದ್ದೀನಿ, ಅಪ್ಪಾಜಿ ಮಾತಾಡೋದೆಲ್ಲ ಐತೆ ಅದರಲ್ಲಿ. ಮತ್ತು ನೋಡಿರಿ ಇವಾಗ ಅದೇ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಆರನೇ ದಿನ ಅಂದರೆ ಏಳು ದಿನದಲ್ಲಿ ಎಲ್ಲ ಆರಾಮಾಗ್ತಾರೆ ಅಂತ ಹೇಳಿದರು ಫ್ರೆಂಡ್ಸ್. ಅವರಿಗೆ ಸ್ವಲ್ಪ ಕೈ ಕಾಲು ಅಷ್ಟೇ ಸ್ವಲ್ಪ ಅಲ್ಲಾಡಿದಂಗೆ ಆಗುತ್ತೆ ಅವಾಗ ಯಾವಾಗಾದ್ರೂ ಒಮ್ಮೆ ಅಷ್ಟೇ. ಅಂದರೆ ಕಂಟಿನ್ಯೂ ಏನು ಕೈ ಏನು ವರ್ಕೌಟ್ ಆಗ್ತಿಲ್ಲ ಏನು ಇಲ್ಲ ರೀ. ಅದಕ್ಕೆ ಅಲ್ಲಿ ನಮ್ಮ ಹಸ್ಬೆಂಡ್ ಅದು ಚೀಲ ಇಡ್ತಾರೆ ಅದರಲ್ಲ, ಅದು ಯೂರಿನ್ ಚೀಲ ನೋಡಿರಿ.
ನೋಡಿರಿ, ಈ ರೀತಿ ಚೇರ್ ಮೇಲೆ ಕುಂದರ್ಸಿ ಈ ಥರ ಇಬ್ಬರು ಹಿಡ್ಕೊಂಡು ಹೋಗ್ಬೇಕಾಗುತ್ತೆ ರೀ. ವ್ಯಾನ್ನಾಗ ಕುಂದರ್ಸ್ಬೇಕು ಇಳಿಸ್ಬೇಕಂತಂದರೆ ಈ ರೀತಿ ಒಯ್ಬೇಕಾಗುತ್ತೆ. ಯಪ್ಪ, ಎಂಥ ಅನಿವಾರ್ಯ ಫ್ರೆಂಡ್ಸ್, ನೋಡಿದ್ರೆ ಒಂಥರ ದುಃಖ ಆಗುತ್ತೆ ನನಗಂತೂ. ಎಷ್ಟು ಕಷ್ಟ ಗೊತ್ತಾ ಅವರಿಗೆ ವ್ಯಾನಲ್ಲಿ ಕುಂದರ್ಸೋಕ್ಕೆ. ನಮ್ಮ ಅಪ್ಪು ಬರ್ತಾನೆ ಅಂತ ಹೇಳ್ತಾ ಇದ್ದಾನ, ರೆಡಿ ಆಗ್ಬಿಟ್ಟಾನ ನೋಡ್ರಿ. ಅಲ್ಲ ಓಕೆ ಫ್ರೆಂಡ್ಸ್, ವ್ಯಾನಲ್ಲಿ ಕುಂದರ್ಸ್ಬೇಕು ಅವರಿಗೆ ಚೇರ್ ಇಟ್ಕೋಬೇಕಾಗತ್ತೆ. ಬರ್ತೀನಿ ಒಂದು ನಿಮಿಷ. ಅದು ನಾಟಿ ಔಷಧಿ ಕೊಡ್ತಾರಲ್ರಿ, ಅದು ಬೆಳಗ್ಗೆ ಬೆಳಗ್ಗೆ ಅದಕ್ಕೆ ಹೋಗ್ತೀವಿ. ಪ್ಯಾರಲೈಸ್ ಆಗೈತೆ, ಅಂದರೆ ಪಾರ್ಸಿ ಅಂತಾರಲ್ಲ ಅದು ಆಗೈತೆ. ಅಯ್ಯೋ ಯಪ್ಪ, ನಮ್ಮ ಅಪ್ಪಗ ಓಕೆ ಫ್ರೆಂಡ್ಸ್, ಹೋಗೋಣ. ಡೈಲಿ ಇದೊಂದು ನಮಗೆ ಡ್ಯೂಟಿ ಆಗ್ಬಿಟ್ಟೈತಿ ನೋಡ್ರಿ. ಹೆಂಗ್ ಕುಂತಾರ ನಾವು ಅಪ್ಪಾಜಿ. ಬಾ, ಆರಾಮ್ಸೆ ಬಡ್ಡೆನಾ? ನಾನು ಹತ್ತೀನಿ ರೀ. ನೋಡ್ರಿ, ನಾವು ಫೈಜಾನ್ ಬೇಡ, ಅಪ್ಪು ಬೇಡ ಅಂತಂದ್ರೆ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದಾನ. ಯಪ್ಪ, ಇವತ್ತು ಸ್ವಲ್ಪ ಲೇಟ್ ಆಗೈತೆ ಫ್ರೆಂಡ್ಸ್. ನೋಡ್ರಿ ಅಪ್ಪಾಜಿ, ಬಾ ಯಾವ ಆರಾಮ್ಸೆ ಬೇಟೆನಾ? अकेले बैठ सकते? ओके बा, रेडी, आराम से बैठे ना, बा बा बैठे आराम से। ನನ್ನ ಗಾಡಿ ಇನ್ನು ನಮ್ಮ ಓಣ್ಯಾಗೆ ಇದ್ದೀವಿ ನೋಡ್ರಿ. ಇವ್ರು ನೋಡ್ರಿ, ಗ್ಯಾರೇಜ್ ಬಟ್ಟೆ ಉಟ್ಕೊಂಡು ರೆಡಿ ಆಗ್ಬಿಟ್ಟಾರ ಇವತ್ತು. ಹಾಯ್ ಬೇಕಂತ ನಗು ನೋಡ್ರಿ ಅವ್ರು. ಅಪ್ಪಾಜಿಗೆ ಸಪೋರ್ಟಿಗೋಸ್ಕರ ಇಲ್ಲ ಇಲ್ಲಿ ಸೈಡಿಗೆ ಕುತ್ಕೊಂಡಾರ ಇವ್ರು. ಇಲ್ಲಾಂದ್ರೆ ಇಲ್ಲೆಲ್ಲ ಖಾಲಿ ಐತೆ. ಫುಗ್ ಬೇಡ ಅಂತಂದ್ರೆ ಹಠ ಮಾಡಿ ಬರ್ತಾ ಇದ್ದಾನ. ರಾತ್ರಿ ಎಲ್ಲ ಜಾಗರಣೆ ಮಾಡ್ತಾರ. ಇವಾಗ ನಿದ್ದೆ ಬರುತ್ತೆ ನೋಡ್ರಿ ಅಪ್ಪಾಗ. ಒಂದ್ಸಲ ಒಂದ್ ಸಣ್ಣ ಮಗು ತರ ಕಾಣಿಸ್ತಾರೆ ಕಸದ ಗಾಡಿ. नींद बा। सुबह क्या बोले वो तुम्हें? हाँ, गुड मॉर्निंग बोलो, बात करना नहीं।
Good morning.
हाँ, मैं गुड मॉर्निंग बोलता हूँ तुम्हें नहीं, ವೆರಿ ಗುಡ್ ಮಾರ್ನಿಂಗ್ बोलना। हाँ हवा ನೀಂದ ರೀ ನೀ ನಿದ್ದೆ ಫುಲ್ ಬರ್ತಾ ಇದೆ ನೋಡ್ರಿ ಇವಾಗ. पीछे टेका लगा, सो जाओ। पीछे सीट है नहीं वहाँ पर, सो जाओ।
ನೋಡಿರಿ, ಔಷಧಿ ನಾಟಿ ಔಷಧಿ ಕೊಡ್ತಾರಲ್ಲ, ಅಲ್ಲಿ ಬಂದಿದ್ದೀವಿ. ಅದು ಔಷಧಿ ನಮಗೆ ಕೊಡ್ತಾರೆ ಫ್ರೆಂಡ್ಸ್, ನಾವು ಅವ್ರಿಗೆ ಅದು ಕಪ್ಪಲ್ಲಿ ಕೊಟ್ಟಿರ್ತಾರೆ, ನಾವೇ ಅವ್ರಿಗೆ ತಿನ್ನಿಸ್ಬೇಕು ನೋಡಿರಿ. ಫಸ್ಟ್ ಅದು ಮೂಗಲ್ಲಿ ಏರ್ಸೋದು, ಅದು ಹತ್ತಿಯಲ್ಲಿ ಹಚ್ಚಿ ಒಂದು ಔಷಧಿ ಹಂಗೆ ಕೊಟ್ಟಿದ್ದರು, ಏರ್ಸಿದ್ವಿ. ಅದಾಗಿದ ನಂತರ ಈ ಥರ ಹಾಕ್ಕೊಂಡು ತಿನ್ನಿಸ್ಬೇಕು ನೋಡಿರಿ. ತುಂಬಾ ಖಾರ ಇದೆ ಫ್ರೆಂಡ್ಸ್, ತುಂಬ ಘಾಟ ಯಪ್ಪ. ಅದು ಹೆಂಗೆ ತಿನ್ನಿಸ್ಬೇಕಪ್ಪ ಅದು ನೋಡಿ, ಅದು ಸ್ಮೆಲ್ ನಮಗೆ ಬರ್ತಿರ್ತೈತೆ. ಯಾಕಂದರೆ ಅದು ಏನು ಬೆಳ್ಳುಳ್ಳಿ ಏನೆಲ್ಲ ಹಾಕಿ ಏನೋ ಮಾಡಿರ್ತಾರಂತ್ರಿ, ಏನಂತಾರೆ ಹನಿ ಅವೆಲ್ಲ ಹಾಕಿ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಖಾರ ಇರುತ್ತೆ ಫ್ರೆಂಡ್ಸ್. ಅಪ್ಪ ಬೇಡ ಬೇಡ ಅಂದ್ರೂ ನಾನು ಒತ್ತಾಯದಿಂದ ತಿನ್ನಿಸ್ತಾ ಇದ್ದೀನಿ. ಅವ್ರು ಒಳ್ಳೇದಕ್ಕೆ ಅಲ್ಲ ಫ್ರೆಂಡ್ಸ್, ನನಗೂ ಇಷ್ಟ ಇಲ್ಲ, ಬಟ್ ಅನಿವಾರ್ಯ. ಅವ್ರು ಚೆನ್ನಾಗಾಗಬೇಕಂತಲೇ ಅಲ್ಲ ಫ್ರೆಂಡ್ಸ್ ಇದೆಲ್ಲ ಮಾಡ್ತಿರೋದು. ಆದಷ್ಟು ನಮ್ಮ ಅಪ್ಪಾಜಿಗೋಸ್ಕರ ದುವಾ ಮಾಡಿರಿ, ಬೇಗ ಆರಾಮಾಗಲಿ ಅಂತ.
हाँ ए हो गया लो बा, तुम्हारा आराम होने का नहीं। आज जल्दी जल्दी जरा से जरा देखेंगे अभी जरा। चल चल चल।
उसका भी एक साथ में दे देना, एक एक पीस लेने नहीं होती।
लो हो गया ना बा खाने का। तेज नहीं ಖಾರ ಆಯ್ತಾ? ಖಾರ ಆಯ್ತಾ? ಆ ಬಾ.
ಇಲ್ಲ, ಸಿಹಿ ಐತಿ.
हाँ ಸಿಹಿ ಐತಾ? ಮತ್ತೆ ಹ್ಞೂ ಯಾಕೆ ಐತಿ ಮತ್ತೆ ಸಿಟ್ಟು ಬಂದ್ಬಿಡುತ್ತೆ ಅವ್ರಿಗೆ.
कहाँ अंकल देखो।
ಕ್ಯಾ ಖಾರ ಹೇಗ ಬಂದಿತ್ತು? ಎಲ್ಲ ಸಿಹಿ ಐತಿ, ಸಿಹಿ ಐತೆ. ಇನ್ನೊಂದ್ ಸ್ವಲ್ಪ ಬೇಕಾ?
ನಾಳೆ.
ನಾಳೆ ಆಯ್ತು ನೋಡ್ರಿ, ಇವಾಗ ಹೋಗ್ತಾ ಇದ್ದೀವಿ, ದಾರಿಯಲ್ಲಿ ಇದ್ದೀವಿ. ಇಲ್ಲಿ ನೋಡ್ರಿ ಮೇಕೆ, ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿದೆ. ಇವಾಗ ಸ್ವಲ್ಪ ಲೇಟ್ ಆಗ್ಬಿಟ್ಟೈತಲ್ರಿ, ಬಿಸಿಲು ಸ್ಟಾರ್ಟ್ ಆಗ್ಬಿಟ್ಟೈತೆ ನೋಡ್ರಿ. Mobile.
Hi friends, good morning. ನೋಡಿರಿ, ನಾವು ನೆನ್ನೆದು ವೀಡಿಯೋ ಮತ್ತು ಇವಾಗೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಿನ್ನೆ ಆರನೇ ಡೇ ಸಿಕ್ಸ್ ಅಂತ ಹೇಳಿ ತೋರಿಸಿದ್ದೀನಲ್ಲ, ನಾಟಿ ಔಷಧಿ ಕುಡ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಂತ. ಇವತ್ತು ಏಳನೇ ದಿನದ್ದು, ಏಳನೇ ದಿನದಂದರೆ ಏಳು ದಿನ ಔಷಧಿ ಕುಡಿಸ್ಬೇಕಂತ ಹೇಳಿದರು. ಅದರಿಂದಾಗಿ ನೆನ್ನೆದು ಒಂದು ವೀಡಿಯೋ ಹಾಕಿ ಅದು ಇವಾಗ ತೋರಿಸಿದ್ದೀನಲ್ಲ. ಮತ್ತು ಇವತ್ತು ಏಳನೇ ದಿನ ರೀ. ಅಂದರೆ ಏಳು ದಿನವರೆಗೆ ಅವರಿಗೆ ಆರಾಮ ಆಗಬೇಕಾಗಿತ್ತು. ಆರಾಮಂದರೆ ಮೊದಲು ಸ್ವಲ್ಪ ಮಾತು ಕಮ್ಮಿ ಮಾತಾಡ್ತಿದ್ರು, ಇವಾಗ ಸ್ವಲ್ಪ ಮಾತಾಡೋ ಥರ ಆಗಿದ್ದಾರೆ. ಏನು ಪೂರ್ತಿ ರಿಕವರ್ ಆಗಿಲ್ಲಪ್ಪ ಅನ್ನೋ ಥರನೂ ಇಲ್ಲ ಫ್ರೆಂಡ್ಸ್. ಅಂದರೆ ಏಜ್ ಆಗಿದೆ ಅಲ್ರಿ, ಅದರಿಂದಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಅಂದರೆ ಫ್ರೆಂಡ್ಸ್, ಮೊದಲ ನಾವು ಅವ್ರಿಗೆ ಅಂದರೆ ಫಸ್ಟ್ ಡೇ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಹೆಂಗಿದ್ರು, ಇದು ಕರ್ಕೊಂಡು ಹೋಗ್ತಾ ಹೋಗ್ತಾ ಒಂದು ಏಳು ದಿನ ಆಗಿತ್ತಪ್ಪ ಅಂತಂದ್ರೇನು ಕೆಲವೊಬ್ರಿಗೆ ಜಲ್ದಿ ಆರಾಮ ಆಗೈತಂತ್ರಿ, ಆರಾಮಾಗೈತೆ. ಬಟ್ ನಾವು ಅಪ್ಪಾಜಿಗೆ ಸ್ವಲ್ಪ ಅಲ್ಲಿ ಕರ್ಕೊಂಡು ಹೋಗೋದು ಲೇಟು ಆಗ್ಬಿಟ್ಟಿತ್ತಲ್ರಿ. ಅದರಿಂದಾಗಿ ಇವಾಗ ಏಳನೇ ದಿನ ಅಪ್ಪಾಜಿ ಏನು ಹೇಳ್ತಾ ಇದ್ದಾರೆ, ಏಳು ದಿನ ಆಗೈತಲ್ಲಮ್ಮ ಕೇಳು, ಮತ್ತು ಇನ್ನೂ ಯಾವಾಗ ಆರಾಮಾಗುತ್ತಾ ಹಾಗೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇವತ್ತಿನ ಇವಾಗ ಹೋದರೆ ಫ್ರೆಂಡ್ಸ್ ಅಲ್ಲಿ ಔಷಧಿ ಕೊಡ್ತಾರಲ್ರಿ, ಅವ್ರಿಗೆ ಅದೇ ಕೇಳಬೇಕಾಗೈತೆ, ಏನು ಯಾಕೆ ಆರಾಮಾಗಿಲ್ಲ ಏನಂತ ಹೇಳಿಬಿಟ್ಟು.
ಇನ್ನೂ ಟೈಮ್ ಹಿಡಿಯುತ್ತಾ ಹೆಂಗೆ ಅಂತ ಕೇಳಬೇಕಲ್ಲ ಫ್ರೆಂಡ್ಸ್. ಅವರು ಹೇಳಿದರು ಏಳು ದಿನ ಬರ್ರಿ ಆರಾಮಾಗುತ್ತೆ, ಏಳು ದಿನದಾಗ ನಡೆಯೋದು ಕ ನಡೆದು ಬಿಡ್ತಾರ ನಡೀತಾರಂತ ಅಂದಿದ್ದರು. ತುಂಬ ಜನ ಆ ಥರ ನಡೀತಾರಂತೆ. ಅಂದರೆ ಆ ಥರ ಕೈ ಕಾಲಲ್ಲಿ ಎಲ್ಲ ನಿಶಕ್ತಿ, ಅದು ಏನಂತಾರೆ ಶಕ್ತಿ ಕಳ್ಕೊಂಡ್ಬಿಡ್ತಾರಲ್ಲ, ಅದರಿಂದಾಗಿ ಅದು ಈ ಥರ ನಾಟಿ ಔಷಧಿ ಕೊಡಿಸೋದ್ರಿಂದ ಏಳು ದಿನದಲ್ಲಿ ಒಂದು ಹದಿನೈದು ದಿನದಲ್ಲಿ ಆರಾಮಾಗ್ತಾರೆ ಅನ್ನೋದು ಕೇಳಿದ್ದೀನಿ ಫ್ರೆಂಡ್ಸ್. ಬಟ್ ಅಪ್ಪಾಜಿಗೆ ನಡೆಯೋಕ್ಕಂತೂ ಬರೋಂಗಿಲ್ಲ, ಕುಂದ್ರಕ್ಕೂ ಬರ್ತಾ ಇಲ್ಲ. ಕೈ ಸ್ವಲ್ಪ ಕೆಲವೊಮ್ಮೆ ಅಲ್ಲಾಡಿಸ್ತಾರೆ, ಕಾಲೆಲ್ಲ ಬೆರಳು ಅಷ್ಟೇ ಅಲ್ಲಾಡಿಸ್ತಾರೆ, ಇಲ್ಲಾಂದರೆ ಅದೂ ಇಲ್ಲ. ಅದರಿಂದಾಗಿ ಇವತ್ತು ಅಲ್ಲಿ ಹೋಗಿದ ನಂತರ ಅವ್ರೇನಂತಾರೆ ಏನು ಅನ್ನೋದು ನಿಮಗೆ ನಾನು ಹೇಳ್ತೀನಿ. ಅಂದರೆ ಔಷಧಿ ಎಲ್ಲ ಕುಡ್ಸೋದು ಅವೆಲ್ಲ ನಾನು ವೀಡಿಯೋ ಮಾಡಿ ಹಾಕೋಂಗಿಲ್ಲ, ಯಾಕಂದರೆ ಪದೇ ಪದೇ ಔಷಧಿ ಕುಡ್ಸೋದು ಚೆನ್ನಾಗಿ ಕಾಣೋಂಗಿಲ್ಲ ಅದೆಲ್ಲ ತೋರಿಸೋದು. ಅದರಿಂದಾಗಿ ಫ್ರೆಂಡ್ಸ್ ಇವಾಗ ನಾವು ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಯಾವ ರೀತಿ ಏನನ್ನಂದರೆ ಅವ್ರು ಕನ್ನಡದಲ್ಲಿ ಮಾತಾಡಿದ್ರೆ ಕನ್ನಡದಲ್ಲಿ ಆ ವೀಡಿಯೋ ಹಾಕ್ತೀನಿ, ಹಿಂದಿ ಮಾತಾಡಿದ್ರೆ ಹಿಂದಿ. ಅದು ಯಾವ ರೀತಿ ಇದೆ ಏನೆಲ್ಲ ಅವರು ಡಾಕ್ಟ್ರು ಏನು ಹೇಳ್ತಾರೆ ನೋಡೋಣ. ಬನ್ನಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ವ್ಯಾನ್ ಬರುತ್ತೆ, ವ್ಯಾನ್ಗೂ ಇವತ್ತು ಕೂಡ ಲೇಟ್ ಆಗ್ತಾ ಇದೆ ಫ್ರೆಂಡ್ಸ್, ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ದಲ್ಲ. ನಾನು ಇಲ್ಲಿ ಒಳಗಡೆ ಕುತ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಅಪ್ಪಾಜಿ ಇಲ್ಲಿ ಕುತ್ಕೊಂಡಿದ್ದಾರೆ ಫ್ರೆಂಡ್ಸ್. ಓಕೆ, ನಾವಂತೂ ಹೋಗಿ ರೆಡಿ ಆಗಿದ್ದೀವಿ ಫ್ರೆಂಡ್ಸ್. ವ್ಯಾನ್ ಬರುತ್ತೆ ಇವಾಗೆ, ಅಲ್ಲಿ ಹೋಗಿದ ನಂತರ ವೀಡಿಯೋ ಮಾಡಿ ಹಾಕ್ತೀನಿ. ಓಕೆ ಬನ್ನಿ, ಏನು ಹೇಳ್ತಾರೆ ಅವರು, ಹೆಂಗೆ ಏನಂತ ಹೇಳೋದು ನಿಮಗೆ ಪ್ರತಿಯೊಂದು ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಕೊಡಬೇಕಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ.
ನೋಡ್ರಿ, ಸೊಂಟದ ನೋವು ಅವ್ರಿಗೆ ಶಕ್ತಿ ಇಲ್ಲ, ಆದರೆ ನಿಂದ್ರಿಸಿ ತೋರಿಸ್ರಿ ಅಂತ ಹೇಳ್ತಾ ಇದ್ದಾರ.
सीधा करो, सीधा करो।
वो वो पाँव को ऊपर वजन डालो जी।
ಅಫು ಇದ್ರ ಅಫು ಇದ್ರ ಪ್ಯಾ
जरा ये बहुत नजदीक में नहीं डालते वो वजन ज्यादा ढीला छोड़ दो।
वो सिर में बहुत खून है, कोई जमे
हम्म बोलेंगे।
ಚೇರ್ ಪಕಡಿ ಜಾಗ.
है पाँव क्या मेरे नहीं आराम जिंदा होता है।
हम्म ये हाथ में जरा वो है, ये हाथ में जरा ये है, हड्डी हड्डी सी का
एक्सीडेंट हुए से राड डाले से इसमें।
रॉड डाले थे बहुत साल वाल हो गया।
रंजी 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 ये काम करती तो हाथ तो काम करता था ऐसे।
हम्म पूरा पूरा गाड़ी वाड़ी से भी चलाते थे ना,
हम्म क्या है मेरा
स्कूटी वस्कूटी से भी चलाते थे।
कहाँ दर्द हो रहा या राड का तो नहीं दर्द हो रहा तो
कहाँ यहाँ दुख रहा, वहाँ दुख रहा, यहाँ दुख रहा अल्लाह।
वाह क्या चले राड का तो क्या संबंध नहीं तो चुप बैठ।
हम्म
बहुत दिन है ले फोन
हम्म, ये पुराना यहाँ तक ऑपरेशन करे सही।
ऐसा करना तुम्हें,
हम्म
ये ये झुकना है, नहीं तो ये बिंगा होता हाथ ऐसा होता।
हम्म
तुम्हें क्या नहीं ऐसा है, ऐसा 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 दिन को दो टाइम तीन टाइम लगाओ तेल, तेल लगा के ऐसा करो, ऐसा करो तो, तो हाथ भी आता।
वो पाँव सामान नहीं, वो वो अच्छा है, वो पाँव को क्या करते
वो बहुत अच्छा है लो। ಈ का ಈ पैर को भी राड डाले, नहीं नहीं राड डाले वो।
दिन हुआ क्या क्या भी नहीं होता, आराम होते। उस जरा टाइम लगता तुम्हारा सिर में खून जमे हुआ क्या हुआ यार? हाँ उधर बाजू
क्या वो सीटी स्कैन भी करे ना, वो पूरी जगह से होता है,
गाड़ी की छोड़ी की मालूम नहीं,
लेकिन तुम्हें बोले ऐसा है वो तो सही है।
वो रग पड़ता हुआ रग हमें क्या कहते हैं हमारे हिसाब से ತಲೆಯಾಗ ನರ ಹೊಡೆದೈತೆ, ರಗು ಪಟ್ಯ ವಾ खून जम्या, वो जम्या ये हाथ तक तकलीफ दे रहा हो, वो पगला कैसे कैसा पकड़ता वैसे वैसा हल्लू चालू होता। हम्म ये एक दिन दो दिन को पटकना सुई डालने के बाद अच्छा होने का बुखार नहीं है, एक टाइम लगता है। परवाह क्या भी नहीं होता, पाँव तो पक्का होता क्या, हाथ जरा लेट होता, आता जरा कभी लेट होते, दवा पी लेता जरा रहना। अब अभी आठ दिन के दवा रहता तुम्हारे पास।
हाँ वो दिए सर यहाँ
हाँ जी सर, क्या कर खर्च करने का नहीं। अभी आठ दिन, एक आठ दिन के बाद आज हुआ नहीं तुम्हारा, सात दिन हुआ नहीं, सात दिन होगा वो अभी आठ दिन के रहते, वो आठ दिन हुए बाद एक दिन बुला था एक दिन देखना तो कैसा है क्या नहीं, हाँ देखना।
यहाँ का साथ दिन होता, यहाँ से बुला लेता हाँ देख कंडीशन देख।
अब आदमी निश्चय है, वो पाँव भी जान मस्त है, वो तुम्हें मालिश करे तो लगना कूटना, पाँव का ऐसे कूटना, दोनों हाथ को पकड़ना दे ऐसा, सीधा मगर लगना
हम्म ಹೌದು ಹೌದು, सीधा ಕೊಡ್ನ. हम्म
वो रगा में क्या है?
हम्म झटका लगता नहीं तो झटका लगे तो जरा हम्म
कौन हो कौन इज्जत गलत ये क्या नहीं, वो मैं कैसा करे वैसा करना, ये झुका को याक लगाना, ये याक याक लगाना कोई जब कैसे
पूरा ऐसा
उनको छाती में दर्द भी हो रहा बोल रहे हो ना, यहाँ पर लेफ्ट साइड में।
गिरने में इज्जत लोशन का खाते से हुआ रहता, छाती का दर्द को इससे संबंध नहीं रहता क्या इसके
हम्म पैर का ऊपर चढ़ाना जी उनका।
और तो सब ऊपर में ऐसा ऐसा पकड़ना,
ಕಾಲಿಂದ ಯಾವ ರೀತಿ ಮಾಲಿಶ್ ಮಾಡ್ಬೇಕಂತ ತೋರಿಸ್ತಾ ಇದ್ದಾರಾ?
हाँ
हाँ
ऐसा हाँ
ऐसा ऊपर चढ़ा नीचे से।
अच्छा।
ऐसा, हाँ ये को ये खींचना हलाना है,
अलग है।
हम्म
हाँ उसमें जाना था ऐसा बड़ा बढ़ाना एक जाना है, आराम है। वो सब भाई आपको बेंगलुरु बुलाने का था परसों,
जी।
क्या क्या दिए नहीं, दवा नहीं ये नहीं, दस दिन रख ले तो बोले देखिए को
इनका भी ऐसा हुआ नवा नवा में ऐसा हुआ नहीं, प्रॉब्लम हुआ नहीं, डायरेक्ट
हाँ हाँ
हुबली लिखे गए थे।
दवाखाने लोग बुला लेते, वहाँ एक आठ आठ दस दिन रख लिए, बिल बना दी थोड़ा लंबा थोड़ा, और क्या भी इफेक्ट नहीं हुआ उनको, फर्क नहीं पड़ा उनको।
चल गया आवाज क्या की बोले गोबर है ये जी वट्टा पैसे खाते
ಹ್ಞೂ.
पैसे खाते तक।
और चुप ये ये बीमारी को ये बीस को चार घंटे में आराम आ।
हाँ, वो नहीं करे।
बीस को चार घंटे में आ रहे तो खून अभी जमे रहा था नहीं बहुत बहुत।
स्टार्टिंग रहता है, स्टार्टिंग।
हम्म वो हमें नाक में दवा चढ़ाते नहीं, फट बोल को लेट में लेट में क्या क्लियर कर।
हम्म। जब तक क्लियर हो, क्लियर छोड़ता है।
अब वो लेट हुए सर का लेट हुए सर का सूखता सूख के फिर अच्छा दे वह क्या कि ये गोबर खून क्या कहते हैं रात को ये करके ऐसा होता है क्या भी नहीं।
हम्म। अच्छा हो जाता है। उनको दवाखाने में रखे तो ज़्यादा तकलीफ हो। ए बेटा।
सर का ए बोले।
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಅವ್ರೇನು ಹೇಳ ಹೇಳಿದ್ರು ಅಂತ ಹೇಳಿಬಿಟ್ಟು ಎಲ್ಲ ಹಿಂದಿಯಲ್ಲೇ ಹೇಳಿದ್ದಾರೆ ಫ್ರೆಂಡ್ಸ್. ಕೆಲವೊಬ್ರಿಗೆ ಅರ್ಥ ಆಗಿರುತ್ತೆ, ಕೆಲವೊಬ್ರಿಗೆ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಅವರೇ ಹೇಳ್ತಾ ಇದ್ದಾರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಕರ್ಕೊಂಡು ಬಂದರೆ ಬೇಗ ಆವಾಗಿಂದ ಅವ ಒಂದೆರಡು ದಿನದಲ್ಲಿ ಆರಾಮಾಗ್ಬಿಡುತ್ತೆ. ಸ್ವಲ್ಪ ನಾವು ಇಲ್ಲಿ ಕರ್ಕೊಂಡು ಬರೋಷ್ಟಿಗೆ ಲೇಟ್ ಆಗಿಬಿಟ್ಟಿದ್ದಲ್ಲ, ಅಲ್ಲಿ ಹುಬ್ಬಳ್ಳಿ ಅದು ಮತ್ತು ಗದಗ ಆ ಕಡೆ ಈ ಕಡೆ ಅಡ್ಡಾಡಿ ಬಂದೀವಲ್ಲ ಫ್ರೆಂಡ್ಸ್, ಅದರಿಂದಾಗಿ ಲೇಟ್ ಆಗಿಬಿಟ್ಟೈತೆ. ಯಾಕಂದರೆ ಈಗ ನಮ್ಮ ಅಪ್ಪಾಜಿಗೆ ಪ್ಯಾರಲೈಸ್ ಆಗಿದೆ ಅಲ್ರಿ, ಪ್ಯಾರಲೈಸ್ಗೆ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಾಟಿ ಔಷಧಿ ಕೊಡಿಸಿದ್ರೇ ಅದು ಚೆನ್ನಾಗಿ ಒಳ್ಳೆ ರಿಕವರ್ ಆಗೋದು, ಜಲ್ದಿ ರಿಸಲ್ಟ್ ಬರುತ್ತೆ. ಇದು ನಮ್ಮ ಅಪ್ಪಾಜಿಗೆ ಸ್ವಲ್ಪ ಲೇಟ್ ಆಯ್ತು ರೀ ಇಲ್ಲಿ ಔಷಧಿ ತೊ ಕುಡ್ಸೋಕ್ಕೆ ಬಂದಿರೋದು, ಅದರಿಂದಾಗಿ ಸ್ವಲ್ಪ ನಿಧಾನ ಆಗುತ್ತೆ ಅಂತ ಹೇಳಿದ್ದಾರೆ. ಆದರೂ ಕೂಡ ಸ್ವಲ್ಪ ಯಾವ ರೀತಿ ನಾವು ಅವ್ರಿಗೆ ಸ್ವಲ್ಪ ಎಕ್ಸಸೈಜು ಯಾವ ರೀತಿ ಮಾಡಿಸ್ಬೇಕು ಹೆಂಗೆ ಎಲ್ಲ ಅಂತ ತೋರಿಸ್ಕೊಟ್ಟಿದ್ದಾರೆ ಅಂಕಲ್. ಮತ್ತು ಹಾಗೆ ಮನೆಯಲ್ಲಿ ಅಲ್ಲಿ ನೋಡಿರಿ ಅಂಕಲ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಗಾಡಿ ಹಿಡಿದು ಹಿಂಗೆ ನಿಂದ್ರಿಸೋದು ಕಲಿಸ್ರಿ ಸ್ವಲ್ಪ ಸ್ವಲ್ಪ. ಒಂದು ಚಿಕ್ಕ ಪಾಪು ಹೆಂಗೆ ನಡೆಯೋದು ನಿಂದ್ರದು ಹೆಂಗೆ ಕಲಿಯುತ್ತಾ ಅದೇ ಥರ ಆಗಿ ಇವಾಗ ಅವ್ರಿಗೆ ಕಲಿಸ್ಬೇಕು. ಕೈ ಕಾಲಲ್ಲಿ ಏನು ಶಕ್ತಿ ಇರೋಂಗಿಲ್ಲ, ಎತ್ತ ಎಷ್ಟು ನಾವು ಎಕ್ಸಸೈಜ್ ಅದು ಇದು ಮಾಡಿಸ್ತೀವಿ ಅಷ್ಟೇ ಹಾಗೆ ಶಕ್ತಿ ಬರುತ್ತೆ ಕೈ ಕಾಲಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅವರು ನಾವು ಫಸ್ಟ್ ಡೇ ಬಂದಾಗೆ ಟ್ಯಾಬ್ಲೆಟ್ಸ್ ಮತ್ತು ಇದು ಮಸಾಜ್ ಆಯಿಲ್ ಎಲ್ಲ ಕೊಟ್ಟಿದ್ರು ರೀ, ಅವೆಲ್ಲ ಇನ್ನೂ ಉಳ್ಕಿದ್ದಿದ್ದವು, ಅವೆಲ್ಲ ಕಂಪ್ಲೀಟ್ ಆಗೋವರೆಗೆ ಕುಡಿಸ್ರಿ, ಆರಾಮಾಗುತ್ತಂತ ಹೇಳಿದ್ದಾರೆ ಫ್ರೆಂಡ್ಸ್. ಅದರಿಂದಾಗಿ ಇವಾಗ ಏಳು ದಿನದ್ದು ನಾವು ಇಲ್ಲಿ ಔಷಧಿ ಕುಡ್ಸೋಕೆ ಬಂದಿದ್ವಲ್ಲ ಅದೆಲ್ಲ ಕಂಪ್ಲೀಟ್ ಆಯಿತು ರೀ. ಮತ್ತು ಎಂಟು ದಿನ ಬಿಟ್ಟು ಒಂದು ಟೈಮ್ ಬರೋದಿದ್ರೆ ಬಂದು ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ, ಬಂದು ಹೋಗ್ಬೇಕು ನೋಡಿರಿ. ಆಯಿತು, ನಾ ಅಂದರೆ ಇದು ವಿಡಿಯೋ ಸ್ವಲ್ಪ ಹಾಕೋದ್ರಲ್ಲಿ ಲೇಟ್ ಆಯಿತು ರೀ. ಅಂದರೆ ಏಳು ದಿನ ನಾವು ಯಾವ ರೀತಿ ಅಪ್ಪಾಜಿಗೆ ಔಷಧಿ ಕುಡ್ಸೋಕ್ಕೆ ಈ ಕಡೆ ಬಂದು ನಾವು ಯಾವ ರೀತಿ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದೀವಿ ಅನ್ನೋ ವಿಡಿಯೋ ಹಾಕೋದಿತ್ತು ಫ್ರೆಂಡ್ಸ್, ಅದರಿಂದಾಗಿ ನಾನು ಹಾಕ್ತಾಯಿದ್ದೀನಿ. ಮತ್ತು ಮತ್ತೇನಪ್ಪ ಅಂತಂದರೆ ಅಪ್ಪಾಜಿ ಏನೋ ಮುಂಚೆ ಮಾತಾಡ್ತಿದ್ದಿಲ್ಲ, ಇವಾಗ ಮಾತಾಡೋ ಥರ ಅಂತೂ ಆಗಿದ್ದಾರೆ. ಕೈ ಕಾಲು ಸ್ವಲ್ಪ ಅಲ್ಲಾಡೋ ಥರ ಶೇಕ್ ಆಗುತ್ತೆ ಅಷ್ಟೇ. ಮುಂದೆ ನೋಡೋಣ ಫ್ರೆಂಡ್ಸ್, ಅಪ್ಪಾಜಿ ಆರಾಮಾದರೆ ಸಾಕು ನಮಗೆ, ಅದೇ ಒಂದು ಟೆನ್ಷನ್ ನಮಗೆ. ಆದಷ್ಟು ನಾವು ಟ್ರೈ ಮಾಡ್ತೀವಿ ಫ್ರೆಂಡ್ಸ್, ಅವರಿಗೆ ಏನೆಲ್ಲ ಹೇಳಿದ್ದಾರೆ ಅದೆಲ್ಲ ಟೈಮ್ ಟು ಟೈಮ್ ಕೊಡೋದು, ಊಟ ಪ್ರತಿಯೊಂದು ನಾವು ಮಾಡ್ತಾಯಿದ್ದೀವಿ. ನೀವು ಕೂಡ ದುವಾ ಮಾಡಿರಿ ನಮ್ಮ ಅಪ್ಪಾಜಿ ಬೇಗ ಆರಾಮಾಗಲಿ ಅಂತ. ಮತ್ತು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಅಲ್ಲಾ ಹಾಫೀಸ್.